ಚಿಕ್ಕಬಳ್ಳಾಪುರ ಅಭ್ಯರ್ಥಿ ಸುಧಾಕರ್ ನಾಮಪತ್ರ ಸಲ್ಲಿಸಿ ಒಗ್ಗಟ್ಟು ಪ್ರದರ್ಶಿಸಿ ಯಲಹಂಕ ಶಾಸಕ ವಿಶ್ವನಾಥ್ ಹೇಳಿಕೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಜೊತೆ ನಾಮಪತ್ರ ಸಲ್ಲಿಸಿದ್ದೇನೆ. ದೇಶಕ್ಕೆ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕು. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲಬೇಕು. ನಿಮ್ಮ ಸುಧಾಕರ್ ನಡುವಿನ ಅಸಮಾಧಾನ ಮುಗಿದಿದೆಯಾ, ಮುಂದುವರಿಯುತ್ತಾ? ನೋಡ್ರಿ, ಟಿಕೆಟ್ ಸಿಗದಿದ್ದಾಗ ಯಾರಿಗೆ ತಾನೇ ಅಸಮಾಧಾನ ಆಗಲ್ಲ ಹೇಳಿ. ನಮಗೆ ವೈಯಕ್ತಿಕ ಅಭಿಪ್ರಾಯಕ್ಕಿಂತ ಪಕ್ಷದ ನಿರ್ಣಯ ಮುಖ್ಯ. ಯಲಹಂಕದ ಕಾರ್ಯಕರ್ತರಲ್ಲಿ ನಮ್ಮವರಿಗೆ ಟಿಕೆಟ್ ಸಿಗಲಿಲ್ಲ ಎಂಬ ಅಸಮಾಧಾನ ಇದೆ. ಮುಂದೆ ಅಸಮಾಧಾನ ಕೊನೆಯಾಗುತ್ತೆ. ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಬಾವುಟ ಹಾರುತ್ತೆ. ಸಂಜೆಯ ಜನಶಕ್ತಿಯ ರ್ಯಾಲಿಯಲ್ಲಿ ನಾನು ಮತ್ತು ನಮ್ಮ ಕಾರ್ಯಕರ್ತರು ಭಾಗಿಯಾಗ್ತಾರೆ ಅಂತ ವಿಶ್ವನಾಥ್ ಹೇಳಿಕೆ ಕೊಟ್ಟಿದ್ದಾರೆ.
ನಾರಾಯಣ ಸ್ವಾಮಿ ಅವರೇ, ಎಲ್ಲ ಸ್ವಲ್ಪ ದಯ ಇಡಪ್ಪ. ಇವಾಗ ಖುಷಿ ಆಯ್ತು ನನಗೆ. ಬಾ. ಬಹಳ ಸಿನ್ಸಿಯರ್ ಮಿನಿಸ್ಟರು, ಜನಪ್ರಿಯ ಶಾಸಕರು, ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ವಿಶ್ವನಾಥ್ರವರಿಗೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ನಾನು ಪ್ರಾರಂಭದಿಂದ ಹೇಳ್ತಾ ಇದ್ದೆ, ಇದೆಲ್ಲ ಕೂಡ ಕೆಲವು ದಿನಗಳು ನಾವೆಲ್ಲ ಕೂಡ ಸೇರಿ, ನಮಗೆ ಮೊದಲಿನಿಂದಾನೂ ಸ್ನೇಹ ಇದೆ, ಯಾವತ್ತೂ ಕೂಡ ನಮಗೆ ಅವರ ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಹಾಗಾಗಿ ನಾವು ಒಂದೇ ಪಕ್ಷದಲ್ಲಿದ್ದೇವೆ. ಇವತ್ತು ಮಾನ್ಯ ನರೇಂದ್ರ ಮೋದಿಯವರನ್ನ ಅವರ ಹ್ಯಾಟ್ರಿಕ್ ಗೆಲುವಿಗಾಗಿ ನಾವೆಲ್ಲ ಕೂಡ ಒಂದಾಗಿದ್ದೇವೆ, ಒಂದೇ ಕುಟುಂಬದವರಂತೆ ನಾವು ವರ್ತಿಸ್ತೇವೆ. ಇವತ್ತು ಅಭ್ಯರ್ಥಿ ನಾನು ಇರ್ಬೋದು, ಆದರೆ ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಿ ಮಾಡುವಂತ ಚುನಾವಣೆ ಇದೆ, ಈ ದೇಶದ ರಕ್ಷಣೆಯನ್ನು ಮಾಡುವಂತ ಚುನಾವಣೆ. ಹಾಗಾಗಿ ಇವತ್ತು ನಾವೆಲ್ಲ ಕೂಡ ಏನೇ ವೈಯಕ್ತಿಕ ಒಂದು ಆಸೆ ಆಕಾಂಕ್ಷೆಗಳು ಏನೇ ಇದ್ರೂ ನಾವು ಬದಿಗಿಟ್ಟು ನಾವು ಖಂಡಿತವಾಗಿಯೂ ಕೂಡ ಪಕ್ಷದ ಪರ ಮಾನ್ಯ ನರೇಂದ್ರ ಮೋದಿ ಅವರಿಗೆ ಅತಿ ಹೆಚ್ಚಿನ ಮತಗಳನ್ನ ಈ ಕ್ಷೇತ್ರದಿಂದ ಕೊಡಿಸೋದಕ್ಕೆ ನಾವೆಲ್ಲ ಕೂಡ ಸೇರಿ ಇವತ್ತು ಯಲಹಂಕದಲ್ಲಿ ಉದಾಹರಣೆಗೆ ಮಾನ್ಯ ವಿಶ್ವನಾಥ್ರವರ ನಾಯಕತ್ವದಲ್ಲಿ ಚುನಾವಣೆಯನ್ನ ನಾವು ಎದುರಿಸ್ತೇವೆ. ಹಾಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ನಮ್ಮ ನಮ್ಮ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾ ದಳದ ಅಭ್ಯರ್ಥಿ, ಮಾಜಿ ಶಾಸಕರು, ಹಾಲಿ ಶಾಸಕರು, ಮಾಜಿ ಸಚಿವರಿದ್ದಾರೆ. ಇವರೆಲ್ಲರ ನಾಯಕತ್ವದಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಮಾನ್ಯ ನರೇಂದ್ರ ಮೋದಿಯವರ ಅಭಿಮಾನಿಗಳ ಒಂದು ಏನು ಸಾಗರೋಪಾದಿಯಲ್ಲಿದೆ, ಅವರ ಒಂದು ಶ್ರೀರಕ್ಷೆ ಕೂಡ ಈ ಚುನಾವಣೆಯ ಫಲಿತಾಂಶದ ಮೇಲಿದೆ. ಹಾಗಾಗಿ ಎಲ್ಲರನ್ನೂ ಕೂಡ ಜೊತೆ ಕರ್ಕೊಂಡು ಹೋಗೋ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ.
ರೋಡ್ ಶೋಗೆ ಯಾರ್ಯಾರು ಪ್ರಮುಖವಾಗಿ ಯಾರ್ಯಾರು ಬರ್ತಾ ಇದ್ದಾರೆ ಸರ್?
ಅದೇ ಹೇಳಿದ್ರಲ್ಲ, ಈಗ ನಮ್ಮ ಪರಮೋಚ್ಚ ನಾಯಕರು ಮಾನ್ಯ ಯಡಿಯೂರಪ್ಪನವರು, ಮಾನ್ಯ ಕುಮಾರಣ್ಣವರು, ವಿರೋಧ ಪಕ್ಷದ ನಾಯಕರು ಅಶೋಕ್ರವರು, ನಮ್ಮ ಬಸವರಾಜರವರು, MTB ನಾಗರಾಜಣ್ಣವರು, ಹೀಗೆ ಅನೇಕರು ಮತ್ತು ಪ್ರತಿಯೊಂದು ಕ್ಷೇತ್ರದ ನಮ್ಮ ಶಾಸಕರು ಧೀರಜ್ ಮುನ್ರಾಜುರವರು, ಹೀಗೆ ಪ್ರತಿಯೊಂದು ಕ್ಷೇತ್ರದ ನಮ್ಮ ಶಾಸಕರು, ಮಾಜಿ ಶಾಸಕರು, ಬಹುಶಃ PC Mohan ರವರು, ಮೇಡಮ್ ತಾರಾ ಅನುರಾಧ ಅವರು ಬಂದಿದ್ದಾರೆ, ಈಗಲೂ ಬಂದಿದ್ದಾರೆ. ಸಂಜೆ ಕೂಡ ಬರಲಿಕ್ಕೆ ನಾನು ವಿನಂತಿ ಮಾಡಿದ್ದೇನೆ. ವಿಶ್ವನಾಥ್ರವ್ರಿಗೆ ಕೂಡ ನಾನು ವಿನಂತಿ ಮಾಡಿದ್ದೇನೆ, ಸ್ವಲ್ಪ ತಡ ಆದರೂ ಕೂಡ ಬಂದು ತಾವು ಇದರಲ್ಲಿ ಭಾಗಿಯಾಗಬೇಕು ಅಂತ ನಾನು ಮನವಿಯನ್ನು ಮಾಡಿದ್ದೇನೆ.
ಸಲ್ಲಿಸಬೇಕು ಅಂತೇಳಿ ನಮ್ಮ ಪಕ್ಷದ ಸೂಚನೆ ಮೇರೆಗೆ ಇವತ್ತು ನಮ್ಮ ಹೆಣ್ಣುಮಕ್ಕಳ ಕಡೆಯಿಂದ ಕೂಡ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ನಾನು ಕೂಡ ಒಂದು ನಾಮಪತ್ರವನ್ನು ಸೂಚಕನಾಗಿ ಸಲ್ಲಿಸಿ ಬಂದಿದ್ದೀನಿ. ನಾನೆಲ್ಲ ಕೂಡ ಇವತ್ತಿಗೆ ಚುನಾವಣೆ ನಾಮಪತ್ರದ ಪ್ರಕ್ರಿಯೆ 3 ಗಂಟೆಗೆ ಮುಗಿತಾ ಇರ್ತಕ್ಕಂಥ ಸಂದರ್ಭ. ಸೊ ಅದರಲ್ಲಿ ಇವತ್ತು ಸಂಜೆ 4 ಗಂಟೆಗೆ ಒಂದು ನಮ್ಮ ರಾಜ್ಯದ ವರಿಷ್ಠರಾದಂಥ ಯಡಿಯೂರಪ್ಪ ಅವರು, ಕುಮಾರಸ್ವಾಮಿ ಅವರು ಜೊತೆಯಲ್ಲಿ ಅನೇಕ ನಮ್ಮ ರಾಜ್ಯದ ನಾಯಕರ ಜೊತೆಯಲ್ಲಿ ಒಂದು ಬೃಹತ್ತಾದಂಥ ಒಂದು ರೋಡ್ ಶೋ ಕಾರ್ಯಕ್ರಮ ಕೂಡ ಇವತ್ತು ಹಮ್ಮಿಕೊಂಡಿದ್ದೀವಿ.
ನೀವೆಲ್ಲ ಬಿಡ್ರಿ ಜಾಗ, ನೀವೇ ನಿಲ್ಸ್ಕೊಂಡು ಹೋಗ್ರಿ ಅಂತಿರಲ್ರಿ.
ಯಾಕಂದರೆ ಇನ್ನು ಚುನಾವಣೆ ಇವತ್ತು ಮುಗಿದ ಮೇಲೆ ಇನ್ನು ವಿತ್ಡ್ರಾವಲ್ಲು ಮತ್ತು ಸಿಂಬಲ್ಲು ಸೀರಿಯಲ್ ನಂಬರ್ ಎಲ್ಲ ಕೊಡೋದ್ರಿಂದ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಇನ್ನೇನು ಭಾಳ ದಿನ ಕೂಡ ಇಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಆದಮೇಲೆ ನಾವು ಎಲ್ಲ ನಮ್ಮ ಕಾರ್ಯಕರ್ತರುಗಳು ಬೂತ್ ವೈಸಲ್ಲಿ ನಾವು ಕೆಲಸವನ್ನು ಮಾಡೋ ನಿಟ್ಟಿನಲ್ಲಿ ಈಗಾಗಲೇ ನಾವೆಲ್ಲ ಕೂಡ ಸಂಘಟನೆಯನ್ನು ಮಾಡ್ಕೊಂಡಿದ್ದೀವಿ. 7ನೇ ತಾರೀಕು ಯಲಹಂಕದಲ್ಲಿ ಅಭ್ಯರ್ಥಿಗಳನ್ನು ಕೂಡ ಕರೆದು ಅಲ್ಲಿ ಸುಮಾರು 3,000 ಜನ ಕಾರ್ಯಕರ್ತರ ಮಧ್ಯದಲ್ಲಿ ಅವರ ಒಂದು ಚುನಾವಣಾ ಪ್ರಚಾರವನ್ನು ಕೂಡ ನಾವು ಅಧಿಕೃತವಾಗಿ ಪ್ರಾರಂಭವನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ. ಇವತ್ತು ನಮ್ಮ ಯಲಹಂಕದಿಂದ ಕೂಡ ಸಂಜೆಗೆ ರ್ಯಾಲಿಗೆ ಕೂಡ ಅನೇಕ ಜನ ಕಾರ್ಯಕರ್ತರು ಕೂಡ ಬಂದು ಭಾಗವಹಿಸ್ತಾರೆ.
ಒಟ್ಟು ಎಷ್ಟು ಜನ ಸೇರ್ಕೋಬಹುದು ಸರ್ ರ್ಯಾಲಿ?
ಎಲ್ಲಿ? ಸೊ ನಾವೊಂದು 100 ವೆಹಿಕಲ್ ಅಂತ ಹೇಳಿದ್ದೀವಿ. ಅಂದರೆ ಯಾವುದು ಬಸ್ಗಳು ಮಾಡಿಲ್ಲ, ನಮ್ಮ ಸ್ವಂತ ವೆಹಿಕಲ್, ಯಾಕಂದರೆ ಕಡಿಮೆ ಅವಧಿ ಕೂಡ ನಮಗಿರೋದ್ರಿಂದ. ಸೊ ಅವರು ಸ್ವಯಂ ಪ್ರೇರಿತ ಬರ್ತಾರೆ. ಈಗಲೇ ಒಂದು 100 ಜನ ಬಂದವ್ರೆ. ನಾನು ಹೇಳಿದೆ ಇಲ್ಲೇ ಓಡಾಡ್ಕೊಂಡು ಮತ್ತೆ ಇಲ್ಲೇ ಇರಿ ರ್ಯಾಲಿಯಲ್ಲಿ ಅಂತೇಳಿ ಬರ್ತಾರೆ. ನಮಗೇನು ಯಲಹಂಕದಲ್ಲಿ ಜನಗಳನ್ನು ಕಡಿಮೆ ಅಂತ ಏನಿಲ್ಲ, ಯಾವತ್ತೂ ಕೂಡ ಅನ್ನೇ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ನಿರೀಕ್ಷೆಯನ್ನು ಮೀರಿ ಕೂಡ ಬರ್ತಾರೆ. ಬಹುಶಃ ಈ ಸಾಯಂಕಾಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ.
ಸರ್, ಎಲ್ಲ ಒಂದ್ ಕಡೆ ಅಪನಂಬಿಕೆ ಅನುಮಾನಗಳಿದ್ದವು ಸರ್, ಎಲ್ಲವೂ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಏನ್ ಸಂದೇಶ ಕೊಡೋದಕ್ಕೆ ಹೇಳ್ತೀರಿ ಸರ್ ಈ ಕಾರ್ಯಕರ್ತರು?
ಅಯ್ಯೋ, ನಿಮ್ಮದೇ ಅನುಮಾನ ಜಾಸ್ತಿ ನಮಗೆ, ಮೀಡಿಯಾದವ್ರದ್ದೇ ಜಾಸ್ತಿ ಅನುಮಾನಗಳು.
ಸರ್, ಅದೇ ಕಡೆಗೆ ಏನ್ ಸಂದೇಶ ಕೊಡ್ತೀರಿ?
ಈಗ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಅಮಿತ್ ಶಾ ಅವರು ಅವರೆಲ್ಲ ಕೂಡ ಸೂಚನೆಯನ್ನು ಕೊಟ್ಟು ನರೇಂದ್ರ ಮೋದಿಯವರು ಈ ಚುನಾವಣೆಯಲ್ಲಿ ಗೆಲ್ಲಬೇಕು, ಪ್ರಧಾನಿ ಆಗಬೇಕು, ಸೊ ಅವರನ್ನು ಗಮನದಲ್ಲಿಟ್ಕೊಂಡು ನೀವು ಚುನಾವಣಾ ಪ್ರಚಾರ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾವು ಯಾವತ್ತೂ ಪಕ್ಷದ ವಿರುದ್ಧವಾಗಿ ಎಲ್ಲೂ ಕೂಡ ನಾವು ಚಟುವಟಿಕೆ ನಾನು 45 ವರ್ಷದಲ್ಲಿ ನಾವು ಯಾವುದು ಕೂಡ ಮಾಡಿಲ್ಲ. ಸೊ ಯಾವುದೇ ಸಂದರ್ಭದಲ್ಲಿ ಒಬ್ಬರಿಗೆ ಸೀಟ್ ಸಿಗಲಿಲ್ಲ ಅಂತಂದಾಗ 4-5 ದಿನ ಅದು ಸ್ವಲ್ಪ ಅಸಮಾಧಾನ ಇರ್ತದೆ. ಸುಧಾಕರ್ ಸಿಗಲಿಲ್ಲ ಅಂದಿದ್ರು ಕೂಡ ನಾವು ಅವ್ರ ಮನೆಗೆ ಹೋಗಿ ಕರ್ಕೊಂಬರ್ಬೇಕಾಗಿತ್ತು. ಸೊ ಇದೇನು ಬಹಳ ದೊಡ್ಡ ವಿಚಾರ ಏನಲ್ಲ ಅದರಲ್ಲಿ. ಈಗ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಈ ಚಿಕ್ಕಬಳ್ಳಾಪುರವನ್ನು ಮತ್ತೆ ಬಿಜೆಪಿ ತೆಕ್ಕೆಗೆ ತಗೊಳ್ಬೇಕು ಅಂತಕ್ಕಂಥ ಸಂಕಲ್ಪದೊಂದಿಗೆ ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ.
ಈ ಅಸಮಾಧಾನ ಪ್ರಾರಂಭದಿಂದನೇ ಕೊನೆ ಆಗ್ಬಿಟ್ಟಿದೆ, ಚೆನ್ನಾಗಿರ್ತಾ ಇತ್ತೇನೋ ಅಂತೇಳಿ ಕಾರ್ಯಕರ್ತರ ಮಾತು ಸರ್.
ಆಗಿದೆ, ಪ್ರಾರಂಭನೇ ಇದು, ಇದೇ ಪ್ರಾರಂಭ ಅಲ್ವಾ?
ಅದಾಗಲ್ಲಪ್ಪ. ಈಗ ನಿಮ್ಮ ಮನೆಯಲ್ಲಿ ನೀನು ಸೀರೆ ತೆಕ್ಕೊಟ್ರಲ್ಲ ನಿಮ್ಮ ಮನೆಯವ್ರಿಗೆ, ಒಂದೇ ದಿನ ಆಗ್ತದೆ.
ಇದೇ ಪ್ರಾರಂಭ.
ಸೀರೆ ತೆಕ್ಕೊಟ್ಟಿದ್ರೆ ಸರೋಗಿರೋದು, ಆಮೇಲೆ ಸಮಾಧಾನ ಮಾಡ್ತೀಯ ಯುಗಾದಿಗೆ ತೆಕ್ಕೊಡ್ತೀನಿ ಅಂತೇಳಿ ಹಂಗಾಗಿರ್ತದೆ ಅವೆಲ್ಲ ಕೂಡ.
ಸರ್, ಈಗ ತಾವೇ.